ಭಯೋತ್ಪಾದನೆ ವಿರುದ್ಧದ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಯಶಸ್ವಿಯಾದ ಹಿನ್ನೆಲೆ ಸೈನಿಕರಿಗೆ ಆತ್ಮಸ್ಥೈರ್ಯ ಹೆಚ್ಚಿಸುವ ನಿಟ್ಟಿನಲ್ಲಿ ಮಡಿಕೇರಿಯಲ್ಲಿಂದು ತಿರಂಗ ಯಾತ್ರೆ ನಡೆಯಿತು. ಈ ವೇಳೆ ಸಂಸದ ಯದುವೀರ್ ಒಡೆಯರ್, ಮಾಜಿ ಸೈನಿಕ ಈರಪ್ಪ, ನಿವೃತ್ತ ಯೋಧರು, ಮಹಿಳೆಯರು ಮತ್ತು ಸಾರ್ವಜನಿಕರು ಸೇರಿದಂತೆ ವಿವಿಧ ನಾಗರಿಕ ಸಂಘಟನೆಗಳ ಪ್ರಮುಖರು ಪಾಲ್ಗೊಂಡಿದ್ದರು. ತಿರಂಗಾದೊಂದಿಗೆ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಯಾತ್ರೆ ಭಾರತೀಯ ಸೇನೆಯ ಪರ ಘೋಷಣೆಗಳನ್ನು ಮೊಳಗಿಸಿತು.
ಬುದ್ಧಿ ಕಲೀಲೇಬೇಕು. ಮತ್ತೊಂದ ಸುಳ್ಳುಗಳನ್ನ ಹೇಳ್ಕೊಂಡ್ರು ನಾವು.
ದೂರದರ್ಶನದೊಂದಿಗೆ ನಿವೃತ್ತ ಸೈನಿಕ ಈರಪ್ಪ, ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ಮೂಲಕ ಸೈನಿಕರು ಜಗತ್ತಿಗೆ ಭಾರತೀಯ ಸೇವಾ ಸಾಮರ್ಥ್ಯವನ್ನು ತೋರಿಸಿದ್ದಾರೆ.
ಹಿಮ್ಮೆಟ್ಟಿಸಿ ಅವರಿಗೆ ತಕ್ಕ ಪಾಠ ಕಲಿಸಿರುವಂಥ ನಮ್ಮೆಲ್ಲ ಸೈನಿಕರಿಗೆ ನಾವು ಇವತ್ತು ನಮ್ಮ ಕೊಡಗಿನಲ್ಲಿ ಅವರಿಗೆ ನೈತಿಕ ಬಲ ತುಂಬುವಂಥ ಒಂದು ಕಾರ್ಯವನ್ನಕ್ಕಾಗಿ ಆಪರೇಷನ್ ಸಿಂಧೂರ ವಿಜಯೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ.
ಸೈನಿಕರ ಹೋರಾಟಕ್ಕೆ ದೇಶದ ಜನರು ಬೆಂಬಲ ಸೂಚಿಸುತ್ತಿರುವುದು ಸಂತಸ ತಂದಿದೆ ಎಂದರು.
ಮಳೆಯಲ್ಲೂ ಕೂಡ
ನಿವಾಸಿ ದಾಮೋದರ್, ಭಯೋತ್ಪಾದಕರಿಗೆ ಭಾರತೀಯ ಸೇನೆ ಸೂಕ್ತ ತಿರುಗೇಟು ನೀಡಿದೆ. ಸೈನಿಕರ ಈ ಕಾರ್ಯಾಚರಣೆಗೆ ಎಲ್ಲರ ಬೆಂಬಲವಿದ್ದು ಇದು ಶ್ಲಾಘನೀಯ ಎಂದು ತಿಳಿಸಿದರು.
ಫ್ಲಾಗ್ ಅನ್ನು ಕೂಡ ತೆಗೆದುಕೊಂಡು ಬಂದು ಇಲ್ಲಿ ನಾವು ಸೇರಿದ್ದೇವೆ. ನಮ್ಮ ಕಣ ಕಣ ರಕ್ತ ನಾಡಿಗಳು ಕಳ್ಳು ಕೂಡ ನಮ್ಮ ದೇಶಭಕ್ತಿ ಇದೆ ಅನ್ನುವುದನ್ನ ಪ್ರದರ್ಶನ ಮಾಡಿದ್ದೇವೆ.